ಕ್ಷೇತ್ರದಲ್ಲಿರ್ತಕ್ಕಂಥವರು, ರಚನಾತ್ಮಕ ಕಾರ್ಯಕರ್ತರು ಯಾಕೆ ಈ ಶುದ್ಧ ನೀರನ್ನು ನಮ್ಮ ಜನರಿಗೆ ಮುಟ್ಟಿಸ್ಬೇಕು ಅಂತ ಹೇಳಿ ಒಂದು ಪ್ರಯತ್ನ ಚಾಲೂ ಮಾಡಿದ್ವಿ. ಎರಡು, ಒಂದು ಆರೋಗ್ಯ ದೃಷ್ಟಿಯಿಂದ, ಇನ್ನೊಂದು ವೈಚಾರಿಕ ದೃಷ್ಟಿಯಿಂದ. ನೋಡ್ರಿ, ನಮ್ಮ ದೇಶದಾಗ ನೀವೆಲ್ಲರೂ ಹಳ್ಳಿಯವರ, ನಮ್ಮ ಯಾವ ಕಾರಣಕ್ಕೂ ದೇಶಕ್ಕೆ ನಿಮ್ಮ ಸೇವೆ ಕಡಿಮೆ ಇಲ್ಲ. ಆದಾಯ ಕಡಿಮೆ ಇರ್ಬೋದು ನಮ್ಗೆ, ಆದರೆ ಉತ್ಪಾದನೆ ಮಾಡೋದ್ರೊಳಗಾಗಲಿ, ದೇಶಕ್ಕೆ ಸಹಕಾರ ಮಾಡೋದ್ರೊಳಗಾಗಲಿ ಯಾವುದಕ್ಕೂ ಕಡಿಮೆ ಇಲ್ಲ. ಆದರೆ ನಮ್ಮ ಒಟ್ಟು ಸಮಾಜದೊಳಗೆ ಇವತ್ತು ಎರಡು ವರ್ಗಗಳನ್ನು ನಾವು ನೋಡ್ತಾ ಇದ್ದೀವಿ. ಶುದ್ಧ ನೀರು ಕುಡಿತಕ್ಕಂಥ ವರ್ಗ, ಇನ್ನೊಂದು ಕಚ್ಚಾ ನೀರು, ಅಶುದ್ಧ ನೀರು ಕುಡಿತಕ್ಕಂಥ ವರ್ಗ. ಶುದ್ಧ ನೀರು ಯಾರು ಕುಡಿತಾರೆ? ಒಂದು ಬಾಟ್ಲ್ ವಾಟರ್ ಕುಡಿತಾರೆ ಶ್ರೀಮಂತರು, ಆಗರ್ಭ ಶ್ರೀಮಂತರು. ಅದು ಅಂಬಾನಿ ಇರ್ಬೋದು, ಅದು ಬಿರ್ಲಾ ಇರ್ಬೋದು, ಟಾಟಾ ಇರ್ಬೋದು, ಅದು ಫಿಲ್ಮ್ ಆ್ಯಕ್ಟ್ರೆಸ್ ಇರ್ಬೋದು, ಸಚಿನ್ ತೆಂಡೂಲ್ಕರ್ ಇರ್ಬೋದು, ಆಫೀಸರ್ಸ್ ಇರ್ಬೋದು, ಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು. ಇದು ಒಂದು ವರ್ಗ. ಇನ್ನೊಂದು ವರ್ಗ, ನಾವು ನೀವು ಯಾರು ಹಳ್ಳ್ಯಾಗದೀವಿ, ಯಾರು ಕೆರೆ ನೀರು ಕುಡಿತೀವಿ, ಯಾರು ಫ್ಲೋರೈಡ್ ಯುಕ್ತ ಬೋರ್ವೆಲ್ ನೀರು ಕುಡಿತೀವಿ, ಸರವಿನ ನೀರು ಕುಡಿತೀವಿ, ಯಾರು ನಮ್ಮ ವಿಶೇಷವಾಗಿ ಈ ಹಳ್ಳ ಹೊಂಡ ಪಂಡದ ನೀರು ಕುಡಿತೀವಿ, ಈ ಕಚ್ಚಾ ನೀರು ಕುಡಿಯುವಂಥ ಒಂದು ವರ್ಗ. ಹಿಂದಕ್ಕೆ ಆರ್ಥಿಕ ಸಮಾನತೆ ತರಬೇಕು ಅಂತಿದ್ವಿ ನಾವು. ಅದಕ್ಕೆ ನಮ್ಗೆ ಲ್ಯಾಂಡ್ ಸೀಲಿಂಗ್ ತಂದರು, ಸಾಲ ಎಲ್ಲ ತೊಗೊಂಡಿದ್ವಿ ಅಂದ್ರೆ ಅವ್ನ ಸಾಲ ಮನ್ನಾ ಮಾಡಿದರು. ಆರ್ಥಿಕ ಸಮಾನತೆ ಹೋಗಲಿ, ನಮಗೀಗ ಕುಡಿಯೋ ನೀರಿನೊಳಗಿರೋ ಸಮಾನತೆ ಕೊಡ್ರಪ್ಪ ಅಂತ ಬಂದೆವು ನಾವು. ಆ ಮಟ್ಟಕ್ಕೆ ನಾವು ಗ್ರಾಮಸ್ಥರು, ಗ್ರಾಮೀಣ ಭಾಗದ ಜನ ಬಂದಿದ್ದೇವೆ. ಆದ್ದರಿಂದ ಸಮಾನತೆ ಇವತ್ತು ಬರಬೇಕು ಅಂದರೆ ಶುದ್ಧ ನೀರನ್ನು ಎಲ್ಲರಿಗೂ ಮುಟ್ಟುವಂಗೆ ಮಾಡಿದರೆ, ನೀರಿನೊಳಗೆ ಸಮಾನತೆ ಬಂದರೆ ಅದು ಒಂದು ಹೆಜ್ಜೆ ಆಗುತ್ತೆ. ಅಂತಾರಾಷ್ಟ್ರೀಯ ಸಹಕಾರ ವರ್ಷದೊಳಗೆ ಆ ಕೆಲಸ ಮಾಡಬೇಕು ಅಂಥೇಳಿ ನಿರ್ಣಯ ಮಾಡಿದ್ದೀವಿ, ಒಂದನೇದು. ಎರಡನೇದು, ನಮ್ಮ ಸುತ್ತು ನೋಡ್ರಿ ನೀವು, ಯಾರಿಗಾರ ಜಡ್ಡಾಗೈತಿ, ಮನ್ಯಾಗ ಆರಾಮಿಲ್ಲ, ಎದಕ್ಕೆ ಆರಾಮಿಲ್ಲ ಅಂತ ಕೇಳ್ರಿ ಅವ್ನಿಗೆ, ಇಲ್ಲ ಇಲ್ಲ ನಮ್ಗೆ ಯಾಕೋ ಹೊಟ್ಟೆ ಜಾಡ್ಸಾಕತ್ತಿತ್ತು ಅಂತಂದು. ಅವನಿಗೆ ಇನ್ನೊಂದು ಯಾವ್ದು ಕೆಮ್ಮು ಬರ್ತದೆ, ಸೀದ್ ಬರ್ತದೆ, ಏನು ಕಾಮನೆ ಏನು ಇವು ಏನೇನು ಎದಕ್ಕೆ ಬಂದಾವು ಅಂತೇಳಿ ನೀವು ಲೆಕ್ಕ ಹಾಕಿ ನೋಡಿದ್ರಿ ಅಂದ್ರೆ ಅದ್ರ 100ಕ್ಕೆ 70ರಷ್ಟು ನೀರಿನ ಸಲುವಾಗಿನೇ ಜಡ್ಡು ಬಂದಿರ್ತದೆ. ಅದು ಆರೋಗ್ಯದಿಂದ ಅವನನ್ನು ಕ್ಷೀಣ ಮಾಡಿಸ್ತಾ ಅಷ್ಟೇ ಅಲ್ಲ, ಅವನಿಗೆ ಬರಬೇಕಾದಂಥ ಆದಾಯವನ್ನು ಸಹಿತ ಕಡಿತಗೊಳಿಸ್ತಕ್ಕಂಥದ್ದು ಆಗ್ತಾ ಇರೋದನ್ನು ನಾವು ನೀವು ನೋಡ್ತಿರ್ತೀವಿ. ಆದರೆ ಅದ್ರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಲ್ಲ ನಾವು.
ಈ ಎರಡೂ ದೃಷ್ಟಿಯಿಂದ ನಮ್ಮವರಿಗೆ ಅವರ ಬದುಕಿನ ಗುಣಮಟ್ಟ ಎತ್ತರಿಸಬೇಕು ಹಾಗೂ ಅವರ ಆರೋಗ್ಯ ರಕ್ಷಣೆ ಮಾಡಬೇಕು ಅಂಥೇಳಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ನಮ್ಮದೊಂದು ಛಲ ಇದೆ. ಏನು ಛಲ? ನಮ್ಮ ದೇಶದ ಪ್ರಧಾನಮಂತ್ರಿ ಯಾವ ಗುಣಮಟ್ಟದ ನೀರು ಕುಡಿತಾನೋ ಅದೇ ಗುಣಮಟ್ಟದ ನೀರನ್ನು, ಅದೇ ಇಂಟರ್ನ್ಯಾಷನಲ್ ಕ್ವಾಲಿಟಿ ವಾಟರನ್ನು ನಮ್ಮ ಹಳ್ಳಿಯ ಕಟ್ಟ ಕಡೆಯ ಮನುಷ್ಯ ಕುಡಿಬೇಕು, ಆ ಬಡವ ಕುಡಿಬೇಕು. ಇದು ನಾವು ಮಾತಿನೊಳಗೆ ಹೇಳಿದಾಗ ಅದು ಹೆಂಗೆ ಸಾಧ್ಯ ಐತ್ರಿ ಅಂತಾರೆ. ಯಾಕಂದ್ರೆ ಆ ಬಾಟ್ಲಿ ನೋಡ್ತಾರೆ 15 ರೂಪಾಯಿಗೆ 1 ಲೀಟ್ರು, 15 ರೂಪಾಯಿ ಲೀಟ್ರ್ ಕೊಟ್ಟು ಯಾವ ಕುಡಿಯೋಕ್ಕಾಗತ್ತೆ ರೀ, ಅದು ನಮ್ಮ ಕಡೆಯಿಂದ ಆಗೋದಿಲ್ಲ, ಅದು ಇದು ಆಗು ಮಾತಲ್ಲ ಅಂತಾರೆ. ಸರ್ಕಾರದ ಮುಖ್ಯಮಂತ್ರಿ ಒಂದೇ ಮಾಡ್ಕೊಂಡು ಇದು ಈ ಮಾತು ಹೇಳ್ತಿದ್ರು ನಾನು. ಯಾವಾಗ ನಾವು ಒಂದು 25-30 ಇಲ್ಲಿ ಸಕ್ಸಸ್ಫುಲ್ ಸ್ಟೋರಿ ಮಾಡಿ ನೋಡಪ್ಪ, ಇಲ್ಲೈತೆ ನೋಡ್ರಿ, ಇಲ್ಲಿ 10 ಪೈಸೆಗೆ ತೊಗೊಂಡು ಹೊಂಟ್ರ ನೋಡ್ರಿ, ಇಲ್ಲಿ ಅವ ಹರಿಜನ ಬರಲಿ, ಗಿರಿಜನ ಬರಲಿ, ಶ್ರೀಮಂತ ಬರಲಿ, ಯಾರೇ ಬಡವರು ಬರಲಿ, ಯಾರೇ ಬರಲಿ, ಅವನಿಗೆ ಯಾವುದೂ ರಿಸ್ಟ್ರಿಕ್ಷನ್ಸ್ ಇಲ್ಲ. ಅವ ಹೋಗಿ 1 ರೂಪಾಯಿ ಹಾಕಿದ ಅಂದ್ರೆ 10 ಲೀಟ್ರ್ ವಾಟ್ರ್ ಕೊಡಪಾನದೊಳಗೆ ಅವನ ಕ್ಯಾನ್ನೊಳಗೆ ಬೀಳ್ತದೆ. ಸಮಾನತೆ, ಗುಣಮಟ್ಟ ಹಾಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ವ್ಯತ್ಯಾಸ ಮಾಡದೆ ಈ ನೀರನ್ನು ಒದಗಿಸಿ ಅವರ ಆರೋಗ್ಯವನ್ನು ಕಾಪಾಡುವಂಥದ್ದು ಹಾಗೂ ನಮ್ಮ ಸ್ವಾಭಿಮಾನವನ್ನು ಎತ್ತರಿಸೋದು. ಈಗ ಇಷ್ಟು ದಿವಸ ಎಲ್ಲರೂ ಅನ್ನದಾನ ಮಾಡಬೇಕು, ಹಸಿವಿದ್ದವ್ರಿಗೆ ಹಾಕ್ಬೇಕು. ಈಗ ಹಂಗೆ ಹಸಿವಿದ್ದವ್ರು ಹೊಟ್ಟೆ ಬಡ್ಕೊಂತ ಹೊಟ್ಟೆ ಹಸಿತ್ರಿ, ನನಗೆ ರೊಟ್ಟಿ ಕೊಡ್ರಿ, ಅನ್ನ ಕೊಡ್ರಿ ಅಂತ ಕೇಳೋರು ಯಾರಿಲ್ಲ. ಈಗ ನಾವು ನಮ್ಮ ಗುಣಮಟ್ಟನ ಎತ್ತರಿಸ್ಕೊಳ್ಬೇಕಾಗೈತೆ. ನಾನು ಅರ್ಶಿಣ ಗೋಡೆಗೆ ಹೋದಾಗ ಹೇಳ್ತಿದ್ದೆ, ನಾನು ಇವ್ರ ಊರಾಗ ಭಾಳ ಮಂದಿ ಬೆಂಗ್ಳೂರಿಗೆ ಹೋದವ್ರು ಅದಾರ, ಫಾರಿನ್ಗೆ ಹೋದವ್ರು ಅದಾರ. ಆ ಫಾರಿನ್ಗೆ ಹೋದವ್ರು ಏನದಾರಲ್ಲ, ಅವ್ರು ಹೋದವ್ರು ಹೋಗೇ ಬಿಟ್ರು, ಅವ್ರು ವಾಪಸ್ ಬಂದ್ರೂ ಬೆಂಗ್ಳೂರಿಗೆ ಬರ್ತಾರೆ. ಇವ್ರು ಹಳ್ಯಾರವ್ರು ಏನು ಇವ್ರಿಗೆ ಫೋನ್ ಮಾಡ್ತಾರೆ ಅಂದ್ರೆ, ನಿಮ್ಮ ಊರಿಗೆ ಬಂದ್ರೆ ನನ್ನ ಕೂಸಿಗೆ ಅದು ನೀರು ಆಗೋದಿಲ್ಲ, ಅದಕ್ಕೆ ಮಾವ ಅತ್ತಿ ನೀವೇ ಇಲ್ಲಿ ಬಂದುಬಿಡ್ರಿ, ಆಗ ಕೂಸು ನೋಡ್ಕೊಂಡು ತಿರುಗಿ ಹೋಗಿರಂತ ನೀವು ಅಂತ. ಅಂದ್ರೆ ನಮ್ಮ ಸ್ವಾಭಿಮಾನಕ್ಕೆ ಗೌರವಕ್ಕೂ ಧಕ್ಕೆ ಬಂದಿದೆ. ನಮ್ಮ ಮಕ್ಕಳು, ನಮ್ಮ ಹಳೆಯರು, ನಮ್ಮ ಮೊಮ್ಮಕ್ಕಳು ನಮ್ಮ ಊರಿಗೆ ಬರದಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ ನೀರಿನ ಸಲುವಾಗಿ. ಅದು ಅವ್ರು ಏನು ಹೇಳ್ತಾರೆ ಅದು ಬರೋಬ್ಬರಿ. ಅಮೇರಿಕಾದಿಂದ ಬಂದಿದ್ರು ಅಂತ ತಿಳ್ಕೊಳ್ರಿ, ಆ ಅಮೇರಿಕಾದಿಂದ ಬಂದು ಕೂಸು ಅವರು ಬಂದವರು ಈ ನಮ್ಮ ಕೆರೆ ನೀರು ಕುಡಿದು ಬಿಟ್ರೆ, ನಮ್ಮ ಫ್ಲೋರೈಡ್ ನೀರು ಕುಡಿದು ಬಿಟ್ರೆ, ಅವರು ವಾಪಸ್ ಹೋಗೋ ಮಟ್ಟ ಇಲ್ಲಿ ಹಾಸ್ಪಿಟ್ಲ್ನಾಗೆ ರೆಸ್ಟ್ ತಗೋಬೇಕು ಅವ್ರು. ಅದನ್ನು ಕರೆ, ಅವ್ರದ್ದು ಕರೆನ. ಆದರೆ ಅದರಿಂದ ಆಗುವ ಆ ಅವಮಾನವನ್ನು ನಾವು ಗಮನಿಸ್ಕೋಬೇಕು. ಒಟ್ಟಾರೆ ಶುದ್ಧ ನೀರನ್ನು ನಮ್ಮ ಎಲ್ಲರಿಗೂ ಮುಟ್ಟಿಸುವಂಥ ಜನಸಾಮಾನ್ಯನ ಹಕ್ಕು ಈ ನೀರಾಗಿ ಸಿಗಬೇಕು. ಆ ಕೆಲಸ ನಾವು ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಅದಕ್ಕೆ ಇದು ಯಾವಾಗ ಯಶಸ್ವಿ ಆಯಿತು, ನನಗೆ ತರಳಬಾಳು ಸ್ವಾಮಿಗಳು ಅಂದ್ರೆ ವಿಶೇಷ ಅಭಿಮಾನ, ಭಕ್ತಿ. ಅವರು ನನ್ನ ಕಂಡ್ರೆ ಅಷ್ಟ ಪ್ರೀತಿ ಮಾಡ್ತಾರೆ. ನೀವೆಲ್ಲರೂ ನೋಡಿರ್ಬೇಕು, ಬಹುಶಃ ಇಂಥ ಹುಣ್ಣಿಮೆಯೊಳಗೆ ನಾನು ಬಂದಿಲ್ಲ ಅನ್ನೋದಿಲ್ಲ. ಪ್ರತಿ ಹುಣ್ಣಿಮೆಯೊಳಗೆ ನಾನು ಒಂದಿಲ್ಲ ಒಂದು ದಿವಸ ಇದ್ದೇ ಇರ್ತೀನಿ. ನಾನು ಅಧಿಕಾರದಾಗಿರಲಿ, ಅಧಿಕಾರದಾಗ ಇಲ್ಲದೇ ಇರಲಿ, ಯಾವುದೇ ಸಂದರ್ಭದಲ್ಲಿ ಇರಲಿ. ನಾನು ಪಾಟೀಲ್ ಪುಟ್ಟಪ್ಪನವ್ರಿಗೆ ನನಗೆ ಮಾತನಾಡಿ, ನಾನು ಒಮ್ಮೆ ತಪ್ಪಿಸಿಲ್ಲ ಪಾಟೀಲ್ರೆ, ನನ್ನ ಪ್ರತಿ ಹುಣ್ಣಿಮೆಗೆ ಕರೆದಾರ ಅವರು ಅಂತ. ನಿಮ್ಮನ್ನ ಕರೆದಾರ ಇಲ್ಲ ಅವ್ರಿಗೆ ಗೊತ್ತಿಲ್ರಿ ನನಗೆ, ಆದರೆ ಪ್ರತಿ ಹುಣ್ಣಿಮೆಯೊಳಗೆ ನಾ ಅಂತೂ ಹೋಗೀನಿ ಅಂತ ಹೇಳಿದ್ದೆ ನಾನು. ಅಷ್ಟು ನಮ್ಮ ಅವರ ಆ ಸಂಪರ್ಕ ಇದೆ ನನಗೆ, ಅವ್ರ ಬಗ್ಗೆ ಆ ರಚನಾತ್ಮಕ ಕೆಲಸಗಳಿಗಾಗಿ ಭಕ್ತಿ ಇದೆ. ಅವ್ರ ಹತ್ರ ನಾನು ಈ ಯಶಸ್ಸಿನ ಕತೆ ಹೇಳೋದಕ್ಕೆ ಹಾಗೂ ನಮ್ಮ ಭಾಗದೊಳಗೆ ಇದು ಉಪಯೋಗ ಆಯ್ತು ರೀ, ಪ್ರಯೋಜನ ಆಯಿತು. ಅದಕ್ಕೆ ಸ್ವಾಮಿಗಳು ಇದಕ್ಕೆ ನಮ್ಗೆ ದೊಡ್ಡ ಶಕ್ತಿ ಬೇಕು ಅಂದ್ರೆ ನಿಮ್ಮಂಥವ್ರು ಇದಕ್ಕೆ ಕೈ ಜೋಡಿಸ್ಬೇಕು, ನಮಗೆ ಇನ್ನೂ ಹೆಚ್ಚು ಶಕ್ತಿ ಕೊಡ್ರಿ. ನಾವೇನೋ ಈಗ 86ರ ಸಮೀಪ ಬಂದೇವಿ, 100 ಇನ್ನೊಂದು ತಿಂಗಳು ಒಪ್ಪತ್ತಿನೊಳಗೆ ನಾವು ಮುಟ್ತೀವಿ. ಅದಾದ ಮೇಲೆ ನಮ್ದೆಲ್ಲರದು ಏನು ಗುರಿ ಐತಿ, ನಮ್ಮ ರಚನಾತ್ಮಕ ಕಾರ್ಯಕರ್ತರು Gadaga ಕ್ಷೇತ್ರದ ಜನರದು ಅಂದ್ರೆ, ನಾವು 1 ಕೋಟಿ ಜನರಿಗೆ ಶುದ್ಧ ಕುಡಿಯುವ ನೀರು ತಲುಪಿಸುವಂಥ ಸೌಲಭ್ಯವನ್ನು.